ಎಲ್ಲರಿಗೂ ತರಗತಿಗೆ ಸ್ವಾಗತ. ಹಿಂದೇನಂದ್ರೆ ನಾವೇನಂತಂದ್ರೆ ಅನುಸೂಚಿಗೆ ಸಂಬಂಧಪಟ್ಟಂಗೆ, ಸಂವಿಧಾನದ ಅನುಸೂಚಿಗೆ ಸಂಬಂಧಪಟ್ಟಂಗೆ ಅಂದ್ರೆ ಶೆಡ್ಯೂಲ್ಸಿಗೆ ಸಂಬಂಧಪಟ್ಟಂಗೆ ಅಂದ್ರೆ ನೋಡೋಣ. ನಮ್ಮ ಸಂವಿಧಾನದಲ್ಲಿ ಮೂಲತಃವಾಗಿ ಏನಂತಂದ್ರೆ 8 ಶೆಡ್ಯೂಲ್ಗಳಿದ್ದವು. 4 ಶೆಡ್ಯೂಲ್ಗಳನ್ನು ಅನೇಕ ತಿದ್ದುಪಡಿಗಳ ನಂತರ ಏನಂದ್ರೆ ಅವುಗಳಿಗೆ ಸೇರ್ಪಡೆ ಮಾಡಲಾಗಿದೆ. ಒಂದನೇ ಅನುಸೂಚಿ ಏನು ಹೇಳುತ್ತೆ ಅಂದ್ರೆ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ತಿಳಿಸುತ್ತದೆ. ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶ ಬಗ್ಗೆ ತಿಳಿಸುತ್ತದೆ. ಅಂದರೆ ಯೂನಿಯನ್ ಆ್ಯಂಡ್ it's territory ಬಗ್ಗೆ ಏನೋ ಮಾಹಿತಿಯನ್ನು ಒದಗಿಸ್ತದೆ. ಅಂದರೆ ಆರ್ಟಿಕಲ್ ಅಂತ ನೋಡ್ರಿ. ಆರ್ಟಿಕಲ್ ಅಂತಂದ್ರೆ ಒಂದರಿಂದ ಏನಂತಂದ್ರೆ 4 ವಿಧಿಗಳನ್ನು ಒಳಗೊಂಡಿರ್ತದೆ ಒಂದನೇ ಭಾಗದಾಗ. ಅದ್ರ ಬಗ್ಗೆ ಏನಂದ್ರೆ ತಿಳಿಸ್ತದೆ. ಎರಡನೇ ಅನುಸೂಚಿ ನೋಡ್ರಿ, ಸಂಬಳ ಮತ್ತು ಸವಲತ್ತುಗಳು. ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ, ರಾಜ್ಯಪಾಲರು, ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ನ್ಯಾಯಾಧೀಶರ ಬಗ್ಗೆ ಏನಂದ್ರೆ ಸಂಬಳ ಮತ್ತು ಸವಲತ್ತು ಬಗ್ಗೆ ಹೇಳುತ್ತದೆ ಎರಡನೇ ಅನುಸೂಚಿ. ಮೂರನೇ ಅನುಸೂಚಿ ಏನಂತಂದ್ರೆ ಪ್ರಮಾಣ ವಚನದ ಬಗ್ಗೆ ಹೇಳುತ್ತದೆ. ಯಾರಂತಂದ್ರೆ ಈಗ ರಾಷ್ಟ್ರಪತಿ ಪ್ರಮಾಣ ವಚನ ಬೋಧಿಸೋರು ಯಾರು? ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು. ಅದೇ ರೀತಿ ಏನಂತಂದ್ರೆ ರಾಜ್ಯಪಾಲರಿಗೆ ಪ್ರಮಾಣ ವಚನ ಬೋಧಿಸೋರು ಯಾರು ಹೇಳು ಅಂತಂದ್ರೆ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು. ಅದೇ ಉಪರಾಷ್ಟ್ರಪತಿಗೆ ಏನಂತಂದ್ರೆ ಪ್ರಮಾಣ ವಚನ ಬೋಧಿಸೋರು ರಾಷ್ಟ್ರಪತಿಯವರು. ಈ ರೀತಿ ಏನಂತಂದ್ರೆ ಪ್ರಮಾಣ ವಚನ ಬಗ್ಗೆ ವಿಧಿಯನ್ನು ತಿಳಿಸೋದು ಅನುಸೂಚಿ ಅಂತ ಮೂರನೇ ಅನುಸೂಚಿ. ನಾಲ್ಕನೇ ಅನುಸೂಚಿ ನೋಡ್ರಿ, ವಿವಿಧ ರಾಜ್ಯಗಳಿಂದ ಏನಂದ್ರೆ ರಾಜ್ಯಸಭೆಗೆ ಆಯ್ಕೆ ಸ್ಥಾನಗಳು ಅಂತ ತಿಳಿಸ್ತದೆ. ವಿವಿಧ ರಾಜ್ಯಗಳಿಂದ ಏನಂತಂದ್ರೆ ರಾಜ್ಯಸಭೆಗೆ ಸ್ಥಾನಗಳ ಬಗ್ಗೆ ಹೇಳ್ತದೆ. ಹಂಗಂದ್ರೆ ಕರ್ನಾಟಕದಿಂದ ಏನಂತಂದ್ರೆ ರಾಜ್ಯಸಭೆಗೆ ಆಯ್ಕೆ ಆಗ್ಬೇಕಂದ್ರೆ ಎಷ್ಟು ಮಂದಿ ಆಯ್ಕೆ ಆಗ್ತಾರೆ ಹೇಳ್ರಿ, ಗೊತ್ತದೇನು? ಅದರ ಲೋಕಸಭೆಯಿಂದ ಅಂತಂದ್ರೆ 28, ಲೋಕಸಭೆಯಿಂದ 28, ಅದರ ರಾಜ್ಯಸಭೆಯಿಂದ ಅಂತಂದ್ರೆ 12 ಜನ ಆಯ್ಕೆ ಆಗ್ತಾರೆ. ಎಲ್ರಿ ರಾಜ್ಯಸಭೆಗೆ ನಮ್ಮ ರಾಜ್ಯದಿಂದ ಕರ್ನಾಟಕದಿಂದ ಆಯ್ಕೆ ಆಗೋರು. ನೆಕ್ಸ್ಟ್ ಏನಂತಂದ್ರೆ ಇದು ರಾಜ್ಯಸಭೆಗೆ ಸ್ಥಾನಗಳ ಬಗ್ಗೆ ತಿಳಿಸೋದಂತಂದ್ರೆ ಐರ್ಲೆಂಡ್ ದೇಶದಿಂದ ತೆಗೆದುಕೊಂಡಿವಿ ನೋಡ್ರಿ. ಯಾವುದಂತಂದ್ರೆ ಐರ್ಲೆಂಡ್. ಐದನೇ ಅನುಸೂಚಿ ನೋಡ್ರಿ. ಐದನೇ ಅನುಸೂಚಿ ಏನಂತಂದ್ರೆ ಅನುಸೂಚಿತ ಪ್ರದೇಶ ಮತ್ತು ಬುಡಕಟ್ಟು ಪ್ರದೇಶಗಳಿಗೆ ಸಂಬಂಧಪಟ್ಟಂಗೆ ತಿಳಿಸುತ್ತದೆ. ಆರನೇ ಅನುಸೂಚಿ ಏನಂತಂದ್ರೆ ನಾಲ್ಕು ರಾಷ್ಟ್ರಗಳೇನಂತಂದ್ರೆ ಬುಡಕಟ್ಟು ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ಏನಂತಂದ್ರೆ ಕೆಲವೊಂದಿಷ್ಟು ಸವಲತ್ತುಗಳನ್ನು ಒದಗಿಸ್ತದೆ. ಇವು 4 ರಾಜ್ಯಗಳು ಯಾವಂತಂದ್ರೆ ನಾವು ಒಂದು ಟ್ರಿಕ್ ಇದೆ. ಟ್ರಿಕ್ ಏನಂತಂದ್ರೆ ATM square ಅಂತೇಳಿ, ATM square ಅಥವಾ ಆಮೆ ಮಿತ್ರ ಅಂತೇಳಿ, ಅಥವಾ ಆಮೆ ಮಿತ್ರ ಅಂತೇಳಿ ಇದನ್ನು ಟ್ರಿಕ್ಕನ್ನು ಬಳಸ್ಬೋದು. ATM ಸ್ಕ್ವೇರನ್ನು ಬಳಸ್ಬೋದು ಅಥವಾ ಆಮೆ ಮಿತ್ರ. ಇವು 4 ರಾಜ್ಯಗಳಿಗೆ ಮಾತ್ರ ಏನಂತಂದ್ರೆ ಆರನೇ ಅನುಸೂಚಿ ಅನ್ವಯ ಆಗ್ತದೆ. ATM square ಅಂತಂದ್ರೆ ಅಸ್ಸಾಮು, ತ್ರಿಪುರ, ಮೇಘಾಲಯ ಮತ್ತು ಮಿಜೋರಾಮ. ಇದು ಅಂದ್ರೆ ಆಮೆ ಮಿತ್ರ ಅಂತಂದ್ರೆ ಅಸ್ಸಾಮು, ಮೇ ಅಂದ್ರೆ ಮೇಘಾಲಯ, ಮೀ ಅಂದ್ರೆ ಮಿಜೋರಾಮ, ತ್ರ ಅಂತಂದ್ರೆ ತ್ರಿಪುರ.
ಏಳನೇ ಅನುಸೂಚಿ ನೋಡ್ರಿ, ಕೇಂದ್ರ, ರಾಜ್ಯ ಮತ್ತು ಸಮವರ್ತಿ ಪಟ್ಟಿ ಬಗ್ಗೆ ತಿಳಿಸುತ್ತದೆ. ಕೇಂದ್ರ ವಿಷಯ ಬಗ್ಗೆ ಮತ್ತು ರಾಜ್ಯ ವಿಷಯಗಳು ಮತ್ತು ಸಮವರ್ತಿ ಪಟ್ಟಿಯ ವಿಷಯಗಳ ಬಗ್ಗೆ ಏನಂದ್ರೆ ತಿಳಿಸುತ್ತದೆ ಮಾಹಿತಿಯನ್ನು. ಎಂಟನೇ ಅನುಸೂಚಿ ಏನಂತಂದ್ರೆ ಅಧಿಕೃತ ಭಾಷೆಗಳ ಬಗ್ಗೆ ತಿಳಿಸ್ತದೆ. ಅಧಿಕೃತ ಭಾಷೆಗಳು ಎಷ್ಟಾವೆ ಹೇಳ್ರಿ? ನಮ್ಮಲ್ಲಿ ಈಗ ಪ್ರಸ್ತುತವಾಗಿ 22 ಅಧಿಕೃತ ಭಾಷೆಗಳಿವೆ. ನಾವು ಕೆಲವೊಂದಿಷ್ಟು ತಿದ್ದುಪಡಿ ಮುಖಾಂತರ ಏನಂತಂದ್ರೆ ಭಾಷೆಗಳನ್ನು ಆ್ಯಡ್ ಮಾಡ್ಕೊಂತ ಬಂದೀವಿ. ಮೂಲತಃವಾಗಿ ಏನಂತಂದ್ರೆ 14 ಭಾಷೆಗಳಿದ್ದವು ರೀ. 14 ಭಾಷೆಗಳಿದ್ದವು. 15ನೇ ಭಾಷೆ ಏನಂತಂದ್ರೆ ಸಿಂಧಿ ಭಾಷೆಯನ್ನು. ಸಿಂಧಿ ಭಾಷೆ ಏನಂತಂದ್ರೆ 14ನೇ ಭಾಷೆಯನ್ನು, 15ನೇ ಭಾಷೆ ಏನಂತಂದ್ರೆ ಸಿಂಧಿ ಭಾಷೆಯನ್ನು ಆ್ಯಡ್ ಮಾಡಿದೆ. ಯಾವಾಗ ಅಂತಂದ್ರೆ 21ನೇ ತಿದ್ದುಪಡಿ ಮುಖಾಂತರ 1967ರಲ್ಲಿ ಅದನ್ನು ಸೇರ್ಪಡೆ ಮಾಡಲಾಗುತ್ತದೆ. ಅದೇ ರೀತಿ ಏನಂತಂದ್ರೆ 71ನೇ ತಿದ್ದುಪಡಿ ಮುಖಾಂತರ, 71ನೇ ತಿದ್ದುಪಡಿ ಮುಖಾಂತರ ಏನಂತಂದ್ರೆ ನಾವು ನಾಲ್ಕು ಭಾಷೆಗಳನ್ನು ಈ ಅನುಸೂಚಿಗೆ ಆ್ಯಡ್ ಮಾಡ್ತೀವಿ ರೀ. ನಾಲ್ಕು ಭಾಷೆಗಳನ್ನಂತ, ಸಾರಿ, ನಾಲ್ಕಲ್ಲ, ಮೂರು ಭಾಷೆಗಳನ್ನು, ಕೊಂಕಣಿ, ಮಣಿಪುರಿ ಮತ್ತು ನೇಪಾಳಿ, ಈ ಮೂರು ಭಾಷೆಯನ್ನು ಸೇರ್ಪಡೆ ಮಾಡಿದ್ವಿ ರೀ. ಸಿಂಧಿ ಭಾಷೆಯನ್ನು ಸೇರ್ಪಡೆ ಮಾಡ್ತಾ 15 ಭಾಷೆ ಆದವು ರೀ. ಈಗ ನಂತರ ಏನಂತಂದ್ರೆ ಮೂರು ಭಾಷೆಗಳು 71ನೇ ತಿದ್ದುಪಡಿ ಮುಖಾಂತರ ಎಷ್ಟಾದವು ರೀ? 18 ಆದವು. ಈಗ ನಂತರ ಏನಂತಂದ್ರೆ 92ನೇ ಏನಂತಂದ್ರೆ ತಿದ್ದುಪಡಿ ಮುಖಾಂತರ, 92ನೇ ತಿದ್ದುಪಡಿ ಮುಖಾಂತರ ನಾಲ್ಕು ಭಾಷೆಗಳನ್ನು ನಾಲ್ಕನೇ ಅನುಸೂಚಿಗೆ ಆ್ಯಡ್ ಮಾಡ್ತೀವಿ ರೀ. ಯಾವುದಂತಂದ್ರೆ ಬೋಡೋ, ಡೋಗ್ರಿ, ಮೈಥಾಲಿ ಮತ್ತು ಸಂತಾಲಿ. ಈ ಭಾಷೆಗಳೇನಂತಂದ್ರೆ ನಾವು ಎಂಟನೇ ಅನುಸೂಚಿ ಏನಂತಂದ್ರೆ ಅಧಿಕೃತ ಭಾಷೆಗಳಿಗೆ ಸೇರ್ಪಡೆ ಮಾಡಿದ್ದೀವಿ ರೀ. ಇದಕ್ಕೆ ಟ್ರಿಕ್ ಏನಂತಂದ್ರೆ BDMS ಅಂತೇಳಿ. BDMS, trick ಏನಂತಂದ್ರೆ BDMS, Bodo, Dogri, Maithili, Santali. ಪ್ರತಿಯೊಂದು ತಿದ್ದುಪಡಿ ನೋಡ್ರಿ. ಈಗ ಏನಂತಂದ್ರೆ ಫಸ್ಟು 21ನೇ ತಿದ್ದುಪಡಿ ಮುಖಾಂತರ ಸಿಂಧಿ ಭಾಷೆಯನ್ನು, 71ನೇ ತಿದ್ದುಪಡಿ ಮುಖಾಂತರ ಮೂರು ಭಾಷೆಗಳನ್ನು, ಕೊಂಕಣಿ, ಮಣಿಪುರಿ, ನೇಪಾಳಿ ಭಾಷೆಯನ್ನು, 92ನೇ ತಿದ್ದುಪಡಿ ಮುಖಾಂತರ ನಾಲ್ಕು ಭಾಷೆಗಳನ್ನು, ಯಾವ್ದು? ಬೋಡೋ, ಡೋಗ್ರಿ, ಮೈಥಾಲಿ, ಸಂತಾಲಿ. ಇವು ಮೂರು ತಿದ್ದುಪಡಿಯನ್ನು ಗೊತ್ತಾಯಿತು ಮತ್ತು ಯಾವ ಭಾಷೆಗಳು ಸೇರ್ಪಡೆ ಆಯಿತು ಗೊತ್ತಾಯ್ತಲ್ರಿ. ನೆಕ್ಸ್ಟ್ ಏನಂತಂದ್ರೆ ಈಗ ಮೂಲತಃವಾಗಿ 8 ಅನುಸೂಚಿಗಳು ಇದ್ದವು ರೀ. ಈಗ 9ನೇ ಅನುಸೂಚಿ ಏನಂತಂದ್ರೆ ಭೂ ಸುಧಾರಣೆ ಸಂಬಂಧಪಡುತ್ತೆ. ಯಾವಾಗಂತಂದ್ರೆ 1951 ಜೂನ್ 18ರಂದು ಏನಂತಂದ್ರೆ ಸೇರ್ಪಡೆ ಆಗ್ತಾರೆ. ಅದು ಮೊದಲನೇ ತಿದ್ದುಪಡಿ ಪ್ರಕಾರ, ಮೊದಲನೇ ತಿದ್ದುಪಡಿ ಸಂವಿಧಾನಕ್ಕೆ ಅಂದ್ರೆ ಮೊದಲ ಒಂದು ತಿದ್ದುಪಡಿಯನ್ನು ತಂದು ಏನಂತಂದ್ರೆ 9ನೇ ಅನುಸೂಚಿಯನ್ನು ಆ್ಯಡ್ ಮಾಡಲಾಗಿತ್ತು ಅಥವಾ ಸೇರ್ಪಡೆ ಮಾಡಲಾಗಿದೆ. 10ನೇ ಅನುಸೂಚಿ ನೋಡ್ರಿ, ಪಕ್ಷಾಂತರ ನಿಷೇಧ ಕಾಯ್ದೆ 1985ರಾಗ ರಾಜೀವ್ ಗಾಂಧಿ ಇದ್ದ ಸಂದರ್ಭದಲ್ಲಿ ಅಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಅಂತ ತರ್ತೀವಿ. ಅದು ಯಾವ ತಿದ್ದುಪಡಿ ಅಂತಂದ್ರೆ 52ನೇ ತಿದ್ದುಪಡಿ ಮುಖಾಂತರ ಸೇರ್ಪಡೆ ಮಾಡಲಾಗಿದೆ. 11ನೇ ಅನುಸೂಚಿ ನೋಡ್ರಿ. 11ನೇ ಅನುಸೂಚಿ ಅಂದ್ರೆ ಪಂಚಾಯತಿಗೆ ಸಂಬಂಧಪಡ್ತಾರೆ. ಪಂಚಾಯತ್ ಒಳಗೆ ಏನಂತಂದ್ರೆ 29 ವಿಷಯಗಳಿವೆ. ಅದೇನಂತಂದ್ರೆ ಯಾವುದಂದ್ರೆ 73ನೇ ಅಂತಂದ್ರೆ ತಿದ್ದುಪಡಿ ಮುಖಾಂತರ ನಾವು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸೇರ್ಪಡೆ ಮಾಡಿದ್ದೇವೆ 1993 ಏಪ್ರಿಲ್ 24ರಂದು. ನಮ್ಮ ಕರ್ನಾಟಕದಲ್ಲಿ ಅಂತಂದ್ರೆ ಪಂಚಾಯತಿಯನ್ನು ಆ್ಯಡ್ ಮಾಡಿದಂದ್ರೆ 1993 ಮೇ ಅಂದ್ರೆ ಮೇ 10, ಮೇ 10ರಂದು ಏನಂತಂದ್ರೆ ನಾವು ಕರ್ನಾಟಕ ಅಳವಡಿಸ್ಕೊಂಡಿದ್ದೆ. ನೆಕ್ಸ್ಟ್ ನೋಡ್ರಿ. ನೆಕ್ಸ್ಟ್ ಏನಂತಂದ್ರೆ
Incoming voice call from Appa.
Next ನೋಡ್ರಿ, ಏನಂತಂದ್ರೆ 12ನೇ ಅನುಸೂಚಿ. 12ನೇ ಅನುಸೂಚಿ ಅಂತಂದ್ರೆ ಈಗ 13ನೇ ಅನುಸೂಚಿ, 11ನೇ ಅನುಸೂಚಿ ಅಂತಂದ್ರೆ 73ನೇ ತಿದ್ದುಪಡಿ ಐತ್ರಿ. ಅದೇ ಥರ ಏನಂತಂದ್ರೆ 74ನೇ ತಿದ್ದುಪಡಿ ಮುಖಾಂತರ ಏನಂತಂದ್ರೆ 12ನೇ ಅನುಸೂಚಿಯನ್ನು ಸೇರ್ಪಡೆ ಮಾಡಿ. ಇದು ಎದಕ್ಕೆ ಸಂಬಂಧಪಡ್ತಂದ್ರೆ 74ನೇ ತಿದ್ದುಪಡಿ ಅಂತಂದ್ರೆ ಮುನ್ಸಿಪಾಲಿಟಿಗೆ ಸಂಬಂಧಪಡ್ತದೆ. ಮುನ್ಸಿಪಾಲ್ಟಿಗೆ ಸಂಬಂಧಪಡ್ತಾರೆ. ಅದೇನಂತಂದ್ರೆ ಇಲ್ಲಿ ಏನಂತಂದ್ರೆ 18 ವಿಷಯಗಳಿವೆ. ಇಲ್ಲಿ ಏನಂತಂದ್ರೆ 29 ವಿಷಯಗಳನ್ನು ಒಳಗೊಂಡಿದೆ. 1993 ಜೂನ್ 1ರ ಏನಂತಂದ್ರೆ ಅಳವಡಿಸಿಕೊಂಡಿದ್ದೇವೆ. Thank you. ನಮ್ಮ ಕ್ಲಾಸನ್ನು ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.